Krishangi, ನೀನು ಅಸ್ಸಾಂನಿಂದ ಬಂದು ಇಲ್ಲಿ ಹಾಡುಗಳನ್ನ ಕಲಿತಾ ಇದ್ಯಾ. ಇವನು ನಿನ್ನ ಮಾತೃಭಾಷೆ ಮ- ಮರಾಠಿ.
ಮರಾಠಿ.
ಇಬ್ರಿಗೂ ಕನ್ನಡ ಸ್ವಲ್ಪ ಸ್ವಲ್ಪ ಬರುತ್ತೆ ಅಂಡ್ ಕನ್ನಡ ನಿಮ್ಮಿಂದ ಸ್ವಲ್ಪ ದೂರ ಅಂತಾನೆ ಹೇಳ್ಬೋದು. ಕಲಿತಾ ಇದ್ದೀರಾ ಈಗ ಇನ್ನು. ನೀವು ಹಾಡ್ ಹೇಳ್ತಾ ಹಾಡ್ ಪ್ರಾಕ್ಟೀಸ್ ಮಾಡುವಾಗ ಬರೀ ಹಾಡನ್ ಪ್ರಾಕ್ಟೀಸ್ ಮಾಡ್ತಿದ್ರಾ ಅಥವಾ ಕನ್ನಡ ಕಲಿಯೋದನ್ನ ಏನಾದ್ರು ಒಬ್ರಿಗೊಬ್ರು ಏನಾದ್ರು ಹೇಳ್ಕೊಟ್ರಾ ಅಥವಾ ಬೇರೆ ಏನ್ ಕಲ್ತ್ರಿ?
ತುಂಬಾ ಥಿಂಗ್ಸ್ ಕಲಿತಾ ಇದ್ದೀನಿ.
ಹ್ಮ್ ಹ್ಮ್
ಆ, ಆ, ಒಂದು ವಚನ
ಹ್ಮ್
we heard and
hmm okay Krishangi, ಇವಾಗ ನೀ ವಚನ ಹಾಡ್ತಾ ಇದ್ದಾನೆ, ಇಬ್ರು ಕಲ್ತ್ಕೊಂಡಿದೀರಾ ಅಥವಾ ಇವ್ರು ನಿಮ್ಗೆ ಹೇಳ್ಕೊಟ್ರಾ?
ಒಂದು ವಚನ. ಆ,
ಇವರು ಹೇಳಿದ್ದಾರೆ, ಇವ್ರು ಹೇಳ್ತಾರೆ, ನಾನು ಹಾಡ್ತೀನಿ.
ಹಾ, ಓಕೆ ಸರಿ. ಕೃಷಾಂಗಿ ಮತ್ತೆ ಸಾಗರ್ ನಮಗೋಸ್ಕರ ಒಂದು ವಚನವನ್ನ ಹಾಡ್ತಿದ್ದಾರೆ, ಕಲ್ತ್ಕೊಂಡ್ ಬಂದಿದ್ದಾರೆ. ಸೊ ರೆಡಿನಾ? ಮ್ಯೂಸಿಕ್.
ನೀರ ಕಂಡಲ್ಲಿ ಮುಳುಗುವರಯ್ಯ, ಮರವ ಕಂಡಲ್ಲಿ ಸುತ್ತುವರಯ್ಯ, ಬತ್ತುವ ಜಲವ ಒಣಗುವ ಮರವ, ಮೆಚ್ಚಿದವರು ನಿಮ್ಮ ನೆತ್ತವಲ್ಲರು ಕೂಡಲ ಸಂಗಮ ದೇವ.
ನೀರ ಕಂಡಲ್ಲಿ ಮುಳುಗುವರಯ್ಯ, ನೀರ ಕಂಡಲ್ಲಿ ಮುಳುಗುವರಯ್ಯ, ಮರವ ಕಂಡಲ್ಲಿ ಸುತ್ತುವರಯ್ಯ, ಸುತ್ತುವರಯ್ಯ, ಬತ್ತುವ ಜಲವ ಹೋ ಬತ್ತುವ ಜಲವ ಒಣಗುವ ಮರವ, ಮೆಚ್ಚಿದವರವು ನಿಮ್ಮನೆತ್ತ ಬಲ್ಲರು ಕೂಡಲ ಸಂಗಮ ದೇವಾ, ಕೂಡಲ ಸಂಗಮ ದೇವಾ, ಕೂಡಲ ಸಂಗಮ ದೇವಾ, ಕೂಡಲ ಸಂಗಮ ದೇವಾ, ಕೂಡಲ ಸಂಗಮ ದೇವಾ.
Thank you, thank you so much.
Super ಆಗಿತ್ತು. ಬರೀ ಕನ್ನಡ ಚಿತ್ರಗೀತೆಗಳನ್ನ ಹಾಡದಷ್ಟೇ ಅಲ್ಲದೆ ಕನ್ನಡದ ವಚನವನ್ನ ಸ್ಪಷ್ಟವಾಗಿ ಕಲ್ತ್ಕೊಂಡು ಅದ್ಭುತವಾಗಿ ಹಾಡಿದ್ರಿ. Krishangi and Sagar, thank you so much and all the very best.
Thank you.
Colour ಸೂಪರ್ನ super hit shows ಈಗ ವೂಟ್ ಆಪ್ನಲ್ಲಿ.